ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹಾಗೆ ಇರಿ.
ಹಿಂದೆ ಹೋಗಿ.
ಹಾಗೆ ಇರಿ.
ಆ ಮೂಲೆಗೆ ಹೋಗಿ ಬರುತ್ತೆ.
ನಮಸ್ಕಾರ, ನನ್ನ ಹೆಸರು ನಾಗೇಂದ್ರ ಅಂತೇಳಿ. ಈ ಸಾರಿ ಈ ಸಾಲಿನ ಇಪ್ಪತ್ತೈದು ಮತ್ತು ಮೂವತ್ತ ಮೂರು ಐದು ವರ್ಷಗಳ ನಡೆಯುವಂಥ ಈ ಚುನಾವಣೆ ಇದಕ್ಕೆ ನಾನು ಮೈಸೂರು ತಾಲೂಕಿನಿಂದ ನಾನು ಸ್ಪರ್ಧಿಸ್ತಾ ಇದ್ದೀನಿ. ಕಳೆದ ಬಾರಿನೂ ಕೂಡ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಭಾಗವಹಿಸಿ ಅವಿರೋಧ ಆಗಿ ಆಯ್ಕೆಯಾಗಿದೆ. ಭಾಳ ಸಂತೋಷವೂ ಕೂಡ ಆಗಿತ್ತು. ಆಗ ನಾನು ಹೋದಂಥ ಸಮಯದಲ್ಲಿ ನಮ್ಮ ಸಮಾಜ ರಾಜ್ಯ ಸಂಘದ ರಾಜ್ಯ ಸಂಘದ ಸಂಘದಲ್ಲಿ ಆಗ ಬರೀ ಹಳೆಯ ಬಿಲ್ಡಿಂಗ್ ಇತ್ತು. ಸುಮಾರು ಹಳೆಯ ಸುಮಾರು ಎಂಬತ್ತು ವರ್ಷಗಳ ಹಳೆಯ ಬಿಲ್ಡಿಂಗ್ ಇತ್ತು. ಆಗ ನಮ್ಮ ಅಧ್ಯಕ್ಷರುಗಳು ಕೂಡ ಎಲ್ಲರೂ ಅವ್ರ ಕೈಲಾದಷ್ಟು ಮಟ್ಟಿಗೆ ಅವರು ಅದನ್ನು ಡೆಮಲಿಸ್ ಅದನ್ನು ಪ್ರಯತ್ನ ಮಾಡಿ ಅನುದಾನಗಳನ್ನು ತಂದು ಸ್ವತಃ ಅವರು ಕೂಡ ಅನೇಕ ಜನಗಳು ಹಣಗಳನ್ನ ತೊಡಗಿಸ್ಕೊಂಡು ಇದು ಒಂದು ಹೊಸ ಬಿಲ್ಡಿಂಗನ್ನು ಮಾಡಿ ಈಗ ಲಕ್ಷಾಂತರ ರೂಪಾಯಿ ಬಾಡಿಗೆ ಬರೋಂಗೆ ಮಾಡಿದ್ದಾರೆ. ಜೊತೆಗೆ ಆಮೇಲೆ ದೇವಸ್ಥಾನ ಗಂಗಮ್ಮ ಪರಮೇಶ್ವರಿ ದೇವಸ್ಥಾನನ ಬಾವಿ ಒಳಗೆ ಹೂತಾಕಿದ್ದಂಥ ಇದನ್ನು ಹೊರಗೆ ತಂದು ಇವಾಗ ದೊಡ್ಡದಾಗಿ ಕಾರ್ಯಕ್ರಮನ ದೇವಸ್ಥಾನ ಕಟ್ಟಿ ಅಭಿವೃದ್ಧಿಗಳು ಮಾಡಿದ್ದಾರೆ. ಆದರೆ ಒಂದು ನಮಗೂ ನನಗೂ ಸ್ವಲ್ಪ ಕೆಲವು ಮೈಸೂರು ಭಾಗದಲ್ಲಿ ನಮ್ಮ ಗಂಗಮ್ಮ ಸಂಘದ ನಿರ್ದೇಶಕರಾಗಿ ಕೆಲಸ ಮಾಡಬೇಕು ಅಂತ ಮಾಡುವಾಗ ಮೆಂಬರ್ಶಿಪ್ಗಳಿಗೆ ಬಹಳ ಕಷ್ಟ ಆಗ್ತಿತ್ತು. ಆದರೂ ಪರವಾಗಿಲ್ಲ, ನಾನು ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಈಗ ನಾನು ಇನ್ನೂ ಒಂದು ನೂರು ಕಲೆಕ್ಟ್ ಮಾಡಿದೆ. ಆದರೆ ಅಲ್ಲಿ ಏನಾಗಿದೆ ಅಂದರೆ ಬಿಲ್ಡಿಂಗು ಒಡೆದಾಕ್ದ ಕಾರಣ ನಮಗೆ ಅಲ್ಲಿ ಮೆಂಬರ್ಶಿಪ್ ತಗೊಳಕ್ಕಾಗಲಿಲ್ಲ. ಆನಂತರ ಕೋವಿಡ್ ಬಂತು. ಆನಂತರ ನಮ್ಮ ರಾಜ್ಯ ಸಂಘದಲ್ಲಿ ಬೇರೆಯವರ ಕೆಲವು ಒಂದು ವಿಚಾರಗಳು ಹೋಗಿ ಮೆಂಬರ್ಶಿಪ್ನ ತಗೊಳಕ್ಕಾಗಲಿಲ್ಲ. ನಾನು ಕೂಡ ತುಂಬ ಪ್ರಯತ್ನ ಮಾಡ್ತಾಯಿದ್ದೀನಿ. ಇನ್ನೂ ಬಿಟ್ಟೋಗಿರೋರ್ದು ಮತ್ತು ಮುಂದೇನೂ ಕೂಡ ನಮ್ಮ ಎಷ್ಟೇ ಹೋರಾಟಕ್ಕೆ ನಾನು ಮೊದಲನೇ ಪ್ರಾಧಾನ್ಯತೆ ಕೊಡ್ತೀನಿ. ಕರ್ನಾಟಕದ ರಾಜ್ಯದಲ್ಲಿ ಎಷ್ಟೇ ಹೋರಾಟನ ನಾವು ಇನ್ನೂ ನಾ ಅವ್ರಿಗೆ ಒತ್ತಡ ತಂದು ನಮ್ಮ ಅಧ್ಯಕ್ಷರು ಕಾರ್ಯದರ್ಶಿಗಳು ಯಾರಾಗ್ತಾರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ನಮ್ಮ ಮೈಸೂರು ಭಾಗದಿಂದ ಸಂಪೂರ್ಣ ಬೆಂಬಲ ಕೊಟ್ಟು ಅವ್ರಿಗೆ ನಾನು ಎಷ್ಟೇ ಇದು ಮಾಡಬೇಕು ಮತ್ತು ಎಜುಕೇಷನು ಮತ್ತು ನಮ್ಮ ವಿದ್ಯಾಭ್ಯಾಸದ ಬಗ್ಗೆ ಮೈಸೂರು ಭಾಗದಲ್ಲಿ ನಾನು ಆದಷ್ಟು ಅವ್ರಿಗೇನೋ ಸಹಾಯ ಮಾಡಬೇಕು ಅದನ್ನು ಮಾಡ್ತೀನಿ. ಇಲ್ಲಿವರೆಗೂ ಒಂದು ನೂರು ನೂರೈವತ್ತು ಜನ ನಾನು ನಿಗಮ ಮಂಡಳಿಗಳಿಂದ ನನಗೆ ಗೊತ್ತಿರೋ ಹಾಗೆ ನಾನು ಅವ್ರಿಗೆ ಲೋನ್ಗಳು ಮಾಡಿಸಿ ನನ್ನ ಕಡೆಯಿಂದ ಸಹಾಯ ಮಾಡಿದ್ದೀನಿ. ಬಡವರು ಒಂದೇ ದೊಡ್ಡವರು ಒಂದೇ ಅವ್ರುಗಳಿಗೂ ಮನೆಗಳಿಗೆ ಗಲ್ಲಿಗಳಲ್ಲಿ ಪ್ರತಿಯೊಂದಕ್ಕೂ ನಾನು ಅವರ ಮನೆ ಮನೆಗೆ ಹೋಗಿ ಇಲ್ಲಿ ಅವ್ರು ಭೇಟಿ ಕೊಟ್ಟು ನನ್ನ ಅನೇಕ ಜನ ನನಗೆ ಸಹಾಯ ಮಾಡಿದ್ದಾರೆ. ಪ್ರಸಾದ್ ಇರ್ಬೋದು, ಕುಮಾರು, ಚಿಕ್ಕನಿಂಗಣ್ಣವರು ಇರ್ಬೋದು, ನಮ್ಮ ಸೋಮು, ಮಹಾದೇವು, ನಮ್ಮ ರಾಚಯ್ಯ, ದಾಸಪ್ಪನವರು, ಅಶ್ವತ್ಥಣ್ಣವರು, ಆಮೇಲೆ ತಿರುಕ್ನಗರದಲ್ಲಿ ಶಂಕರಣ್ಣ, ಕ್ಯಾತ್ಮನಹಳ್ಳಿ ಲೋಲಪ್ಪ, ಇಂದ್ರ ಮಹೇಶು, ಆಮೇಲೆ ವೆಂಕಟೇಶು, ಆಮೇಲೆ ನಮ್ಮ ನಂಜನಗೂಡಿನಲ್ಲಿ ಶ್ರೀನಿವಾಸಣ್ಣ, ಗೋವಿಂದ ಸ್ವಾಮಿ, ವಸಂತಮ್ಮ ಅವರಂತೂ ನನಗೆ ಈ ಸಲ ಅವರೇ ನನಗೆ ಹೇಳಿದ್ದಾರೆ, ನೋಡಪ್ಪ ನೀನು ಸಂಘಟನೆ ಮಾಡ್ತೀಯಾ, ಒಂದು ಕಡೆ ಅನುಕಂಪನೂ ಇದೆ ನಿನಗೆ, ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಇಂದ ನಿನಗೆ ಕಷ್ಟ ಆಗ್ಬೋದು ಅಂತ ಹೇಳಿದರೆ, ಅದು ಅವ್ರು ನನ್ನ ಪ್ರೀತಿಯಿಂದ ಇವತ್ತು ಆರೈಸ್ತೀನಿ ಅಂತ ಹೇಳಿದ್ದಾರೆ. ಅದು ನನಗೆ ತುಂಬ ಸಂತೋಷ. ಹಾಗೆ ಮಾಧ್ಯಮದವರು ಕೂಡ ನನ್ನ ಅವರು ಕೂಡ ನನಗೆ ತುಂಬಾ ಸಹಾಯ ಮಾಡಿದ್ದಾರೆ. ರವೀಂದ್ರಣ್ಣ ಇರ್ಬೋದು, ಮತ್ತು ಪ್ರೀತಿಯಿಂದ ಇವತ್ತು ನಾನು ನಿಂತ್ಕೊಳ್ಳೋದಕ್ಕೆ ಕಾರಣ ಏನಂತಂದರೆ, ಅವ್ರು ನಾನು ಅವ್ರು ಕೊಟ್ಟಂಥ ಪ್ರೀತಿ, ನಿಮ್ಮ ಮುಂದೆ ಮಾಡಪ್ಪ, ನೀನು ಅರ್ಹತೆ ಇದೆ, ಬೇರೆಯವ್ರಿಗಿಂತ ನೀನು ಬೇರೆ ಕಡೆಯಿಂದ ಬರೋರಿಗೆಲ್ಲ ಅವಕಾಶ ಬೇಡ, ನಮ್ಮಲ್ಲೇ ಇರೋರಿಗೆ ಅವಕಾಶ ಕೊಡಬೇಕು, ನಿನ್ನ ಶ್ರಮ ಇದೆ ಅಂತೇಳಿ ಅವ್ರು ಮಾಡಿರೋದ್ರಿಂದ ನನಗೆ ಅದೇ ನನ್ನ ಶ್ರೀರಕ್ಷೆ. ಅವರ ಆಶೀರ್ವಾದದಿಂದ ನಾನು ಈ ಸಲ ತಮ್ಮ ಮತ ನಮ್ಗೆ ನೀಡಿದ್ರೆ, ತಮ್ಮ ನಿಮ್ಮ ಎಲ್ಲ ನನಗೆ ಗೊತ್ತಿರುವಂಥವ್ರೇ ಆದರೂ ಕೂಡ ನನ್ನ ವಿನಂತಿಸ್ಕೊಳ್ಬೇಕಾದ ನನ್ನ ಧರ್ಮ.
ರಿಲೇಷನ್ ಅಂತಾನೆ.
ದಯವಿಟ್ಟು ತಾವೆಲ್ಲ ಸಹಕರಿಸಿ. ಎಲ್ಲ ಒಂದೇ ಕುಟುಂಬದವರು, ಒಂದೇ ಕುಟುಂಬದವರು ಅಂತಲೇ ಇದ್ದೀನಿ. ಬೇರೆಯವರು ಮಾಡಿದ್ದಾರೆ, ಇದು ಅವ್ರು ಮಾಡಿದಾಗ ನಾವು ಬೇಡ ಅನ್ನೋಕ್ಕಾಗಲ್ಲ. ಇದು ಸ್ವತಂತ್ರ ಭಾರತ, ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಅದನ್ನು ಬೇಡ ಅನ್ನೋಕ್ಕಾಗಲ್ಲ. ಅವ್ರು ಏನಾದ್ರು ಬಿಟ್ಕೊಟ್ರೆ ನಾನು ಇದು ಮಾಡ್ಕೊಳ್ತೀನಿ. ನನಗೆ ಇನ್ನೂ ಹೆಚ್ಚಿನ ಕೆಲಸಗಳು, ಅನುಭವಗಳಿದೆ, ಮತ್ತು ಇನ್ನೂ ಅಧಿಕಾರಿಗಳಿಂದ, ಮತ್ತು ಈಗ ನಾನು ದೇವರಾದ ಹಿಂದುಳಿದ ವರ್ಗ ಸಮಾಜದಿಂದ ಹಿಂದುಳಿದ ವರ್ಗ ಅಂತ ಡಿ ಸಿ ಆಫೀಸಲ್ಲಿ ಹೇಳಿದರೆ ಒಂದು ಫಾರಂ ಕೊಟ್ಟಿದ್ದಾರೆ, ಒಂದು ಐವತ್ತು ಲಕ್ಷ ನಾನು ಬಿಡುಗಡೆ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಖಂಡಿತ ಅದಾಗುತ್ತೆ. ಅದಕ್ಕೆ ನಾವು ಇದಕ್ಕೆ ಇಲ್ಲಿ ಏನೋ ಡಾಕ್ಯುಮೆಂಟ್ಸ್ ಕೊಡ್ತೀನಿ ಅಂತ ಚಿಕ್ಕ ಸೋಮಣ್ಣನು ಹೇಳಿದ್ದಾರೆ, ವಸಂತಮ್ಮವರು ಹೇಳಿದ್ದಾರೆ. ಅದು ಕೊಟ್ಟರೆ ನಾನು ಖಂಡಿತ ಅದು ನಿಂತ್ಕೊಂಡು ಮಾಡಿಸ್ಕೊಡೋ ಜವಾಬ್ದಾರಿ ನಾನು. ಅದು ಒಂದು ಮಾತು. ಈಗ ನಾನು ಹೇಳೋದು ಅಲ್ಲ, ಅನುಭವ ಒಂದು.
ಅವ್ರಿಗೆ ಅನುಭವ ಕಡಿಮೆ ಇರುತ್ತೆ.
ಅವರು ಬೇರೆ ಜಿಲ್ಲೆಯವರು ಸರ್. ಈಗ ಅವರು ಮಹೇಶ್ ಯಾರೋ ಒಬ್ಬರು ಇದ್ದಾರೆ, ಅವರು ಬೇರೆ ಜಿಲ್ಲೆಯಿಂದ ಬಂದಿದ್ದಾರೆ. ನಮ್ಮ ಒಡನಾಟಗಳು ಅವ್ರಿಗೆ ಕಮ್ಮಿ. ನಾನು ಒಂದು ಇಲ್ಲಿವರೆಗೂ ಒಂದು ಇನ್ನೂರು ಜನನೇ ಮಾಡಿದ್ದೀನಿ ಅಂದ್ರೂ ಅವರ ಆಗುಹೋಗುಗಳಿಗೆ ನಾನು ಸ್ಪಂದಿಸಿದ್ದೀನಿ. ಏನೇ ಒಂದು ಕಾರ್ಡ್ ಆಗಿ, ರೇಷನ್ ಕಾರ್ಡ್ ಆಗಿರ್ಬೋದು, ಲೋನ್ಗಳಾಗಿರ್ಬೋದು, ಅವ್ರ ಮನೇಲಿ ಕಷ್ಟ ಸುಖಗಳಾದಾಗ ನಾನು ಎಮ್ ಎಲ್ ಎಗಳ ಹತ್ರನೂ ಕೂಡ ನೆನೆನೂ ಕೂಡ ಖಂಡಿತ ಸ್ವಾರ್ಥ ಅಂತೂ ಇಲ್ಲ. ನಮ್ಮ ಜನಾಂಗಕ್ಕೆ ಒಂದು ಕರೆಕ್ಟಾಗಿರೋ ಅಭ್ಯರ್ಥಿ ಹಾಕಿದ್ರೆ ನಾನು ಖಂಡಿತ ನಾನು ನಾನು ನಿಂತ್ಕೊಳ್ತಾ ಇರಲಿಲ್ಲ. ನನಗೆ ಅವ್ರಿಗಿಂತ ನಾನು ಉತ್ತಮ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕೆಂದ್ರೆ ನನಗೆ ನನ್ನ ಸ್ವಭಾವ ಅನ್ನೋದಕ್ಕಿಂತನೂ ಬಾ ಮೈಸೂರು ಭಾಗದವರೇ ಅವರು ಕೂಡ ಬೇರೆ ಜಿಲ್ಲೆಯಿಂದ ಬಂದಿದ್ದಾರೆ.
ನಮ್ಮ ಮೈಸೂರು ಭಾಗದವರು ಅಂತಾನೆ. ಹಾಂ.
ಅವರು ಈ ಎಲ್ಲೋ ಒಂದು ನಮ್ಮ ಈಗ ನಮ್ಮ ಬೇರೆಯವರು ಅವರಿಬ್ಬರು ಈಗ ಒಂದು ಮೂರ್ನಾಲ್ಕು ಆಗ್ತಾ ಇದ್ದಾರೆ. ಅವ್ರು ಸ ನನ್ನ ನೋಡಿದ ಮಟ್ಟಿಗೆ ನಮ್ಮ ಸಂಘಗಳಲ್ಲಿ ಒಂದು ಅಂಬಿಗರ ಚೌಡಯ್ಯ ಜಯಂತಿ ಮಾಡಿದಾಗ ಅವ್ರು ನಾಪತ್ತೆ, ಅಥವಾ ಇನ್ನೊಬ್ಬರು ಮಾಡಿದಾಗ ಅವರು ನಮ್ಗೆ ಆ ಕೆಲಸ ಇದೆ ಈ ಕೆಲಸ ಇದೆ, ನಾವು ಎಲ್ಲೂ ಕಾಣಿಸ್ಕೊತಾ ಇರಲಿಲ್ಲ. ಆದರೆ ನನ್ನ ಒಂದು ನನಗೆ ನನಗೆ ನಾನು ನಾನು ಅನ್ನೋದಕ್ಕಿಂತ ನನಗೆ ಬೆಂಬಲ ಕೊಡ್ತಿರೋರೇ ನಾನು ಸೂಕ್ತವಾದ ವ್ಯಕ್ತಿ, ನೀನು ಖಂಡಿತ ಇದನ್ನು ನಿಂತ್ಕೊಳ್ಳಬೇಕು, ಬೇರೆಯವ್ರು ಬೇಡ, ನಾವು ಅವ್ರು ನೋಡೇ ಇಲ್ಲ, ಅವ್ರ ಮುಖಗಳೇ ನೋಡಿಲ್ಲ ಅಂತ ಹೇಳಿದ್ದಾರೆ. ಖಂಡಿತ ಮಾಡ್ತೀನಿ. ಈಗ ನಾವು ಆ ಥರ ಆಗಲ್ಲ ಅನ್ನೋ ಕಾಣಿಸುತ್ತೆ. ಯಾಕಂದ್ರೆ ನನ್ನ ನನಗೆ ಮಾಡಿರೋ ಕೆಲಸ ಮತ್ತೆ ನನ್ನ ಬೆಂಬಲಿಗರು ಇವತ್ತು ನಿಂತ್ಕೊಳ್ಳಿ ಅಂತ ಹೇಳಿರೋರೆ ನನಗೆ ಆ ಒಂದು ದೊಡ್ಡ ಶಕ್ತಿ. ಆ ಅದನ್ನಲ್ಲಿ ನಾನು ಯಾವುದೇ ಎಳ್ಳಿಯಷ್ಟು ನಾನು ಅವ್ರಿಗೆ ನಾನು ಕಿಂಚಿದ್ದು ಕೂಡ ನಾನು ಅವ್ರ ಬಗ್ಗೆ ನಾನು ಇತ್ತು ಏನು ಅವರು ಕೊಟ್ಟಿರುವಂಥ ಆಶ್ವಾಸನೆ ಮೇಲೆ ನನಗೆ ಕಿಂಚಿತ್ತು ಅನುಮಾನ ಇಲ್ಲ. ಯಾಕೆ ಸರ್, ಅದು ಎಲೆಕ್ಷನ್ ದಿವಸ ನಾನು ಹೇಳ್ತೀನಿ ಸರ್. ಈಗಲೂ ನಾನು ಈಗ ಪ್ರಾರಂಭ ಮಾಡ್ತಾ ಇದ್ದೀನಿ. ನಾನು ಒಂದು ಮುಖ ನಾನು ಅವ್ರಿಗೆ ನಾನು ಒಂದು ಎಂಬತ್ತು ಭಾಗದಷ್ಟು ನಾನು ಗೆದ್ದೇ ಗೆಲ್ತೀನಿ ಅನ್ನೋದಿದೆ. ಆ ಎಂಬತ್ತು ಭಾಗ ನನಗೆ ಓಟ್ ಹಾಕ್ತಾರೆ ಅಂತ. ಯಾಕೆ ನನ್ನ ಶ್ರಮ ಮತ್ತೆ ನನ್ನ ಬೆಂಬಲಿಗರು ಇಲ್ಲಿವರೆಗೂ ನಾನು ಮಾಡಿರುವಂಥ ಕೆಲಸ ಒಂದು ವಿಚಾರ. ಆದರೆ ನನಗೆ ನಾನು ಮಾಡಿಸಿರುವಂಥ ಮೆಂಬರ್ಶಿಪ್ ಅವರು ಮತ್ತೆ ಇಲ್ಲಿವರೆಗೂ ಅವ್ರು ಬರ್ತಾ ಇರೋದೆಲ್ಲ ನೋಡಿದ್ರೆ ಅವರು ಆ ಥರಕ್ಕೆಲ್ಲ ಹೋಗಲ್ಲ ಅನ್ನೋ ಕಾಣಿಸುತ್ತೆ. ಖಂಡಿತ ಹೋಗಲ್ಲ ಅವರು.
ಸಂಬಂಧ ಎಲ್ ನಾಗೇಂದ್ರ ಅಂತ ಹೇಳ್ಬಿಟ್ಟು.
ಎಲ್ ನಾಗೇಂದ್ರ ನಾಗೇಂದ್ರ ನಿಂಗಯ್ಯ ಸನಪ್.
ಹೇಳಿ ನಿಮ್ಮ ನಾನು ನಾನು ನಿರ್ದೇಶಕನಾಗಿ ಮಾಡಬೇಕು ಅಂತ.
ಹ್ಞೂ ದಯವಿಟ್ಟು ಎಲ್ಲರೂ ನಮ್ಮ ಮುಂದಿನ ದಿನಗಳಲ್ಲಿ ನನಗೆ ಹೆಚ್ಚಿನ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಮತ ಹಾಕ್ತೀನಿ.